ಮತ್ತು ಔಚಿತ್ಯಪೂರ್ಣವಾದಂಥ ಒಂದು ಸಮ್ಮೇಳನ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ನನಗೆ ಹಲಗೇರಿ ಗ್ರಾಮ ಅಂದ್ರೆ ಬಹಳಷ್ಟು ಅಚ್ಚುಮೆಚ್ಚಿನ ಗ್ರಾಮ. ಇಲ್ಲಿಯ ಯಾವುದೇ ಜಾತಿ ಧರ್ಮ ಏನೇ ಇರಲಿ, ಇಲ್ಲಿಯ ಜನರ ನಾಯಕತ್ವ, ಮುಖಂಡತ್ವ ಮತ್ತು ಯಾವುದಾದ್ರೊಂದು ಕೆಲಸ ಮಾಡಬೇಕಾದ್ರೆ ಗ್ರಾಮದ ಎಲ್ಲ ನಾವೆಲ್ಲರೂ ಸೇರ್ಕೊಂಡು ಒಂದೇ ಎಂಬ ಮನೋಭಾವನೆ ಮಾಡ್ತಕ್ಕಂಥ ಗ್ರಾಮ ಯಾವುದಿದ್ರೆ ಅದು ಹಲಗೇರಿ ಗ್ರಾಮ ಅಂತ ನಾನು ಬಹಳಷ್ಟು ಪ್ರೀತಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂತಹ ಗ್ರಾಮದಲ್ಲಿ ಹುಟ್ಟಿ ಅಂತ ನನ್ನ ಆತ್ಮೀಯ ಸಹೋದರ ಇವತ್ತು ನಮ್ಮ ಜೊತೆಗಿಲ್ಲ. ನನಗೆ ಬಹಳಷ್ಟು ಅಚ್ಚುಮೆಚ್ಚಿನ ಸಹೋದರ ಅಂತ ಭಾವಿಸ್ತೇನೆ. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಜಿಲ್ಲಾ ಸಾಹಿತ್ಯ ಅಧ್ಯಕ್ಷರಾಗಿದ್ದರು, ತಾಲೂಕು ಸಾಹಿತ್ಯ ಅಧ್ಯಕ್ಷರಾಗಿದ್ದರು. ನಮ್ಮ ಬಯ್ಯಪ್ಪ ಸಾಹೇಬ್ ಹೇಳ್ದಂಗೆ ಅವ್ರ ಬುಕ್ಕು ಬರೆದಿರ್ಬೋದು, ಅದು ಬೇರೆ ವಿಚಾರ. ಆದರೆ ಪ್ರತಿಯೊಬ್ಬರ ಜೊತೆಯಲ್ಲಿ ಅತ್ಯಂತ ಅನ್ಯೋನ್ಯವಾಗಿ ಬೆಳತಕ್ಕಂಥ ಗುಣವನ್ನು ಹೊಂದತಕ್ಕಂಥ ರಾಜಶೇಖರ್ ಅಂಗಡಿ ಇರಬೇಕಾಗಿತ್ತು. ಇವತ್ತು ನಮ್ಮ ಜೊತೆಗಿಲ್ಲ. ಸಹೋದರಿ ಅವರ ಧರ್ಮಪತ್ನಿ ರಾಜಶೇಖರ್ ಧರ್ಮಪತ್ನಿ ನಮ್ಮ ಜೊತೆಗೆ ವೇದಿಕೆ ಮೇಲಿದ್ದಾರೆ. ಅಂತ ರಾಜಶೇಖರ್ ನೆನಪಿನಲ್ಲಿ ಇವತ್ತು ಹಲಗೇರಿ ಗ್ರಾಮದಲ್ಲಿ ಅವರದೇ ಹೆಸರಿನ ಒಂದು ವೇದಿಕೆ ನಿರ್ಮಾಣ ಮಾಡಿ ತಾವೆಲ್ಲರೂ ಆಸಕ್ತರು ಇವತ್ತು ಗ್ರಾಮದಲ್ಲಿ ಮಾಡೋ ಜೊತೆಗೆ ಇವತ್ತು ನೋಡಿ ಸಹೋದರಿ ಶಿಕ್ಷಕರು, ಸಾಹಿತಿಗಳು, ಹಿರಿಯರಂತ ಮಾತೋಶ್ರೀ ಶ್ರೀಮತಿ ಬಾಲಾ ಬಡಿಗೇರವರು ಕೂಡ ಇವತ್ತು ಸಮ್ಮೇಳನದ ಸರ್ವಾಧ್ಯಕ್ಷರು. ಜೊತೆಗೆ ಈ ನಾಡಿನ ಕೊಪ್ಪಳದ ಕೀರ್ತಿಯನ್ನ ರಾಷ್ಟ್ರ ಮಟ್ಟಕ್ಕೆ ಪರಿಚಯಿಸಿ, ಅದು ಇತಿಹಾಸದಲ್ಲಿ ಕೊಪ್ಪಳಕ್ಕೆ ಪ್ರಪ್ರಥಮ ಬಾರಿಗೆ ಪದ್ಮಶ್ರೀ ಪ್ರಸ್ತುತಿ, ಅದು ಯಾವುದೊಂದು ವಸೀಲಿಂದ ಬಂದಂತಲ್ಲ. ಅವರು ನೂರ ವರ್ಷದ ತಾಯಿ ತಮ್ಮ ಸಾಧನೆ ಮೂಲಕ, ತಮ್ಮ ಕಠಿಣ ಪರಿಶ್ರಮದ ಮೂಲಕ ಇವತ್ತು ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡದ್ದು ನಮ್ಮೆಲ್ಲ ಎಲ್ಲರಿಗೂ ಹೆಮ್ಮೆ. ಜೊತೆಗೆ ನಮ್ಮ ಜೊತೆಗೆ ಇವತ್ತು ನೂರ ಮೂರು ತಾಯಿ ನಮ್ಮ ಜೊತೆಗಿದ್ದಾರೆ. ಅಂತ ಒಂದು ಸಮ್ಮೇಳನಕ್ಕೆ ನಾವು ಇವತ್ತು ಖುಷಿ ಪಡ್ತೇವೆ. ಇನ್ನೊಂದು ಕಡೆಗೆ ಇನ್ನೋರ್ವ ತಾಯಿ ಹುಚ್ಚಮ್ಮ ಚೌಧರಿ ಅವರು, ಈಗಾಗಲೇ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ, ಹಿರಿಯ ಅಂತ ನಮ್ಮ ಬಯ್ಯಪ್ಪ ಸಾಹೇಬ್ರು ಹೇಳಿದ್ರು. ನಾವು ಸಾಕಷ್ಟು ಸಮಾಜದಲ್ಲಿ ಕಾಣ್ತೇವೆ, ನಾವೆಲ್ಲರೂ ಸ್ವಾರ್ಥಿಗಳೇ, ನಿಸ್ವಾರ್ಥ ಕಡಿಮೆ ಇದೆ. ಹುಚ್ಚಮ್ಮ ಚೌಧರಿ ಅವರು ಅವ್ರೇನು ದೊಡ್ಡ ಶ್ರೀಮಂತರಲ್ಲ, ತನಗಿರ್ತಕ್ಕಂಥ ಎರಡು ಎಕರೆ ಭೂಮಿಯನ್ನ ಶಾಲೆಗೆ ದಾನವನ್ನ ಕೊಟ್ಟು ನಮ್ಮ ಮಕ್ಕಳು ಶಿಕ್ಷಣವಂತರಾಗಲಿ, ಶಿಕ್ಷಣ ಇದ್ರೆ ನಾವೆಲ್ಲರೂ ಅಭಿವೃದ್ಧಿ ಸಾಧ್ಯ ಆಗುತ್ತೆ ಅಂತ ತಿಳ್ಕೊಂಡು ತನ್ನ ಎರಡು ಎಕರೆ ಜಮೀನನ್ನ ಜಮೀನನ್ನ ದಾನವಾಗಿ ಕೊಟ್ಟು ಅದೇ ಶಾಲೆಯಲ್ಲಿ ಒಂದು ಕೆಲಸ ಮಾಡ್ತಕ್ಕಂಥ ತಾಯಿ ಯಾರಾದ್ರೆ ಅದು ಹುಚ್ಚಮ್ಮ ಚೌಧರಿ. ಇಂಥ ಎಲ್ಲ ಸಾಕ್ಷಿಗಳು.
ಮತ್ತು ಈ ವೇದಿಕೆ ಮೂಲಕ ತಮ್ಮದೇ ಆದ ಅನುಭವದ ಮೂಲಕ ಹಲವಾರು ವಿಚಾರಗಳನ್ನ ಒಂದು ರೀತಿಯಲ್ಲಿ ನಮ್ಮೆಲ್ರಿಗೂ ನೀತಿ ಪಾಠ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಮಾತನಾಡಿದಂಥ ಸನ್ಮಾನ್ಯ ಅಮರಗೌಡ ಬಯ್ಯಪ್ಪ ಸಾಹೇಬ್ರೆ, ಪದ್ಮಶ್ರೀ ಪುರಸ್ಕೃತೆ ಮಾತೋಶ್ರೀ ಭೀಮವ್ವ ಸಿಳ್ಳಿಕ್ಯಾತರವರೇ, ಇನ್ನೋರ್ವ ಮಾತೋಶ್ರೀ ಕುಣಿಕೇರಿಯ ಚೌಧರಿಯಮ್ಮವರೇ, ಈಗ ತಾನೇ ಮಾತನಾಡಿದಂಥ ನಿಕಟಪೂರ್ವ ಸಮ್ಮೇಳನದ ಅಧ್ಯಕ್ಷ ಅಂತ ಸಹೋದರ ಶರಣಪ್ಪ ಬಾಚಲಾಪುರವರೇ, ದಯವಿಟ್ಟು ಕ್ಷಮೆ ಇರಲಿ, ಸಮಯದ ಅಭಾವದಿಂದ ವೇದಿಕೆ ಮೇಲೆ ಸಾಕಷ್ಟು ಗಣ್ಯ ಬಾಂಧಿದಿರಿ. ವೇದಿಕೆ ಮೇಲೆ ಆಸೀನಂತ ಎಲ್ಲ ಹಿರಿಯರೇ, ಗಣ್ಯರೇ, ಆತ್ಮೀಯ ಸಹೋದರ ಮತ್ತು ನಾಯಕತ್ವದ ಗುಣವನ್ನು ಹೊಂದಿದಂಥ ಶಂಭುಲಿಂಗ ಶಂಭುಲಿಂಗೌಡ್ರೆ, ಸಹೋದರಿ ಮಂಜುಳಾ ಕರಡಿಯವರೇ, ಇನ್ನೋರ್ವ ಸಹೋದರ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಂತ ನಿಕಟಪೂರ್ವ ಅಭ್ಯರ್ಥಿಗಳಂತ ಡಾಕ್ಟರ್ ಬಸವರಾಜ್ ಕ್ಯಾತೂರವರೇ, ಈ ಸಮ್ಮೇಳನದ ಯಶಸ್ವಿಗಾಗಿ ಟೊಂಕ ಕಟ್ಟಿ ನಿಂತ್ಕೊಂಡು ಯಶಸ್ವಿ ಮಾಡಿದಂಥ ಎಲ್ಲ ಆತ್ಮೀಯ ಯುವಕ ಬಂಧುಗಳೇ, ರಾಜ್ಯೋತ್ಸವ ಪುರಸ್ಕೃತಂತ ಹಿರಿಯ ಸಾಹಿತಿಗಳಂತ ಅಲ್ಲಂಪ್ರ ಬೆಟ್ಟದೂರವರೇ, ಹಿರಿಯ ಸಾಹಿತಿಗಳಂತ ಎಚ್ ಎಸ್ ಪಾಟೀಲ್ರೇ, ಸಣ್ಣ ಬಸವಣ್ಣ ಬಿಳಿಯಲವರೇ, ಮಾಧ್ಯಮ ಮಿತ್ರರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಎಲ್ಲ ಅಭಿಮಾನಿ ಬಳಗವೇ, ಸಾಹಿತ್ಯ ಆಸಕ್ತರೇ, ಈ ಒಂದು ತಾಲೂಕಾ ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.